ಇದು ಕರ್ನಾಟಕ ರಾಜ್ಯ ಕ್ಷೇಮಾಭಿವೃದ್ಧಿ ನೌಕರರ ವತಿಯಿಂದ ರಾಜ್ಯ ಮಟ್ಟದ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ನೌಕರರು ತಮ್ಮ ಬೇಡಿಕೆಗಳಿಗಾಗಿ, ತಮ್ಮ ಹಕ್ಕುಗಳಿಗಾಗಿ ಇವತ್ತು ನ್ಯಾಯ ಕೇಳೋಕ್ಕೆ ನಾವು ಬೆಳಗಾವಿ ಬಂದಿದ್ದೀವಿ. ನೌಕರರ ಬೇಡಿಕೆ ಇಷ್ಟೇ, ಸರ್ಕಾರ ನಿರಂತರವಾಗಿ ನೌಕರರನ್ನ ಶೋಷಣೆ ಮಾಡ್ತಾ ಇದೆ. ಸುಮಾರು 30-35 ವರ್ಷಗಳ ಕಾಲ ದೀರ್ಘಕಾಲ ಸೇವೆ ಸಲ್ಲಿಸಿ ಇಲಾಖೆಯಲ್ಲಿ ಸಕ್ರಮ ಮಾಡಿ ಅವರಿಗೆ ಪೂರ್ಣ ಪ್ರಮಾಣದ ಸೌಲಭ್ಯ ಕೊಡಬೇಕಾಗಿರ್ತಕ್ಕಂತಹ ಸರ್ಕಾರ ಇವತ್ತು ಅರ್ಧಕ್ಕಿಂತ ಕಡಿಮೆ ಸೌಲಭ್ಯವನ್ನು ಜಾರಿ ಮಾಡಿದೆ. ನಿವೃತ್ತಿ ನೌಕರರಿಗೆ ಕಾಯಂ ಸರ್ಕಾರಿ ನೌಕರರು ಮಾಡುವಷ್ಟು ಕೆಲಸವನ್ನು ಸರಿಸಮಾನವಾಗಿ ಮಾಡಿದ್ರು ಕೂಡ ಈ ಶೋಷಣೆಯಿಂದ ಸರ್ಕಾರದ ಹಿರಿಯ ಅಧಿಕಾರಿಗಳು ಇವತ್ತು ಎಲ್ಲವನ್ನು ಕೂಡ HRA DA ಇರ್ಬೋದು, ಗಳಿಕೆ ರಜಾ ನಗದೀಕರಣ ಸೌಲಭ್ಯ ಇರ್ಬೋದು, ಪಿಂಚಣಿ ಯೋಜನೆ ಇವತ್ತಿನವರೆಗೂ 12 ವರ್ಷ ಆದರೂ ಜಾರಿಯಾಗಿಲ್ಲ. ನಾವೆಲ್ಲರೂ ಕೂಡ ಭಾಳ ಕಷ್ಟದಲ್ಲಿದ್ದಾರೆ ನೌಕರರು. ನಿವೃತ್ತಿ ಜೀವನ ನೌಕರರಿಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ತೊಂದರೆ ಆಗಿದೆ. ಇಂಥ ಸಂದರ್ಭದಲ್ಲಿ ಸರ್ಕಾರದವರು ದಯಮಾಡಿ ನಮ್ಮ ಬೇಡಿಕೆಯನ್ನು ಪರಿಗಣಿಸಿ ನೌಕರರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದಾರೆ. ಕ್ಷೇಮಾಭಿವೃದ್ಧಿ ಅಧಿನಿಯಮ ಬಿಟ್ಟೋದಂಥ ನೌಕರದ್ದು ಇವತ್ತು ಸಮಸ್ಯೆ ಇದೆ. ಒಂದು 350-400 ಸಂಖ್ಯೆಯ ನೌಕರರು ಇದ್ದಾರೆ. ನಾಗರಾಜು, ರಾಜ್ಯಾಧ್ಯಕ್ಷರು, ಬೆಂಗಳೂರು.